ಪೂರ್ವದಲ್ಲಿ ಸ್ವಾತಂತ್ರ್ಯದ ನಂತರ ಉತ್ತರ ಕರ್ನಾಟಕದ ಜನ ಕೃಷ್ಣಾ ಮೇಲ್ದಂಡೆ ಯೋಜನೆ ಆಗಬೇಕು, ನಮ್ಮ ರೈತರ ಜಮೀನಿಗೆ ನೀರು ಹರಿಸಬೇಕು ಅಂಥೇಳಿ ಕಳೆದ ಐವತ್ತು ವರ್ಷಗಳಿಂದ ತಪಸ್ಸು ಮಾಡ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅಡಿಗಲ್ಲು ಹಾಕಿದ್ರು. ನಮ್ಮ ಜನ ಜಾತಕ ಪಕ್ಷಿ ಅಂತ ಕಾಯ್ತಾ ಇದ್ದಾರೆ, ಇವತ್ತು ನೀರು ಬರ್ತದ, ನಾಳೆ ನೀರು ಬರ್ತದ ಅಂತೇಳಿ. ಸುಮಾರು ಮುನ್ ಮೂರು ಲಕ್ಷ ಐವತ್ತು ಸಾವಿರ ಎಕರೆ ಫಲವತ್ತಾದಂಥ ಭೂಮಿಯನ್ನು ಕಳ್ಕೊಂಡು ನೂರ ಎಪ್ಪತ್ತೆಂಟು ಹಳ್ಳಿಗಳನ್ನು ನೀರಿನಲ್ಲಿ ಮುಳುಗಡೆ ಮಾಡಿಸಿ ಲಕ್ಷಾಂತರ ಕುಟುಂಬಗಳು ಹುಟ್ಟಿ ಬೆಳೆದಂಥ ಮನೆ ಮಠ ಆಸ್ತಿ ಪಾಸ್ತಿ ಕಳ್ಕೊಂಡು ಸಂತ್ರಸ್ತರಾಗಿರ್ತಕ್ಕಂಥದ್ದು ನಮ್ಮ ಜಿಲ್ಲೆ. ನಮ್ಮ ಜಿಲ್ಲೆ ಅಂದರೆ ಅಖಂಡ ಬಿಜಾಪುರ ಜಿಲ್ಲೆ ಮತ್ತು ಕೆಲವು ಅಥಣಿ ತಾಲೂಕಿನ ಹಳ್ಳಿಗಳು ಬರ್ತವೆ. ಈ ಸಂದರ್ಭದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ನ್ಯಾಯಾಧಿಕರಣ ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಆಗಿ ಅನುಷ್ಠಾನ ಆಗಿದೆ. ಕೃಷ್ಣಾ ನ್ಯಾಯಾಧಿಕರಣದ ಅವಾರ್ಡ್ ಬಂದು ಇಂದಿಗೆ ಸುಮಾರು ಹನ್ನೊಂದು ವರ್ಷಗಳನ್ನೇ ಕಳೆದು, ಹನ್ನೊಂದು ಹನ್ನೆರಡು ವರ್ಷ. ನಾವು ಆಸೆ ಇಟ್ಕೊಂಡಿದ್ವಿ five point ninety one lakhs hectare ಅಂದರೆ ಸುಮಾರು ಹದಿನೈದು ಲಕ್ಷ ಎಕರೆ ನೀರಾವರಿ ಆಗ್ತದೆ. ಬಿಜಾಪುರ, ಬಾಗಲಕೋಟೆ, ಕೊಪ್ಪಳ ಮತ್ತು ಗದಗಿನ ಕೆಲವು ಭಾಗ, ಇನ್ನುಳಿದಂಥ ಜಿಲ್ಲೆಗಳಿಗೂ ಕೂಡ ನೀರಾವರಿ ಆಗ್ತದೆ. ಮನೆ ಮಠ ಆಸ್ತಿ ಪಾಸ್ತಿ ಕಳ್ಕೊಂಡು ಸಂತ್ರಸ್ತರಾದವ್ರಿಗೆ ಬದುಕಿಗೆ ಆಶ್ರಯ ಆಗ್ತದಂಥೇಳಿ ತಿಳ್ಕೊಂಡಿದ್ವಿ. ಎರಡನೇ ನ್ಯಾಯಾಧಿಕರಣದೊಳಗೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂದ್ರೆ ಆಲ್ಮಟ್ಟಿ ಜಲಾಶಯದಲ್ಲೇ ನಮಗೆ ನೂರ ಮೂವತ್ತು ಟಿ ಎಮ್ ಸಿ ನೀರನ್ನು ಹಿಡಿದಿಡಲಿಕ್ಕೆ ನ್ಯಾಯಾಧಿಕರಣದಲ್ಲಿ ಅವಕಾಶ ಸಿಕ್ಕಿದೆ. ನ್ಯಾಯಾಧಿಕರಣ ಎರಡರಲ್ಲಿ ಒಂದು ಲಕ್ಷ ಮೂವತ್ತು ನಾಲ್ಕು ಸಾವಿರ ಎಕರೆಯಷ್ಟು ಭೂಮಿಯನ್ನು ಕಳ್ಕೊಳ್ತಾ ಇದೆ ಮುಳುಗಡೆ ಮತ್ತು ಆರ್ ಸಿ ಸೆಂಟರ್ಗಳಿಗೆ, ಕೆನಾಲ್ ನೆಟ್ವರ್ಕ್ಗಳಿಗೆ, ಸಿವಿಲ್ ಕಾಮಗಾರಿ ಒಂದು ಲಕ್ಷ.